ಇಪ್ಪತ್ತೈದರ ಅಳಿಯನ ಜೊತೆ ಪರಾರಿಯಾಗಿದ್ದ ಐವತ್ತೈದು ವರ್ಷದ ಅತ್ತೆ ಹದಿನೈದು ದಿನಗಳ ಬಳಿಕ ಗಂಡನ ಮನೆಗೆ ವಾಪಸ್ ಬಂದು ಪತಿ ಮತ್ತು ಮಗಳ ಬಳಿ ಹೈಡ್ರಾಮಾ ಮಾಡಿದ ಘಟನೆ ಚನ್ನಗಿರಿ ತಾಲೂಕಿನ ಮುದ್ದೇನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಜಯ ಎಂಬ ಮಹಿಳೆ ಅಳಿಯ ಗಿರೀಶ್ ಜೊತೆಗೆ ಕೆಲ ದಿನಗಳ ಹಿಂದೆ ಪರಾರಿಯಾಗಿದ್ಲು. ಈಗ ಗಂಡನ ಮನೆಗೆ ಬಂದ ಜಯ ಪತಿ ಹಾಗೂ ಮಲಮಗಳ ಜೊತೆ ನಾನು ಗಿರೀಶ್ ಜೊತೆ ಹೋಗಿರಲಿಲ್ಲ ಎಂದು ಗಲಾಟೆಯನ್ನ ಆರಂಭಿಸಿದ್ದಾಳೆ. ರಮೇಶ್ ಅವರ ಎರಡನೇ ಪತ್ನಿ ಜಯ ಹಾಗೂ ಮೊದಲ ಪತ್ನಿಯ ಮಗಳೊಂದಿಗೆ ಮುದ್ದೇನಹಳ್ಳಿಯಲ್ಲಿ ವಾಸವಿದ್ರು. ರಮೇಶ್ ತಮ್ಮ ಮಗಳ ಮದುವೆಯನ್ನ ಇತ್ತೀಚೆಗೆ ತನ್ನ ಸಹೋದರಿಯ ಮಗ ಗಿರೀಶ್ ಜೊತೆ ಮಾಡಿದ್ರು. ಮದುವೆಯಾದ ಹದಿನೈದು ದಿನದಲ್ಲಿ ಜಯ ಹಾಗೂ ಗಿರೀಶ್ ನಡುವೆ ಅಕ್ರಮ ಸಂಬಂಧ ಬೆಳಕಿಗೆ ಬಂದಿತ್ತು. ಮೊಬೈಲ್ನಲ್ಲಿ ಅಶ್ಲೀಲ ಮೆಸೇಜ್ನಿಂದ ಈ ವಿಚಾರ ಬೆಳಕಿಗೆ ಬಂದಿತ್ತು. ವಿಚಾರ ಗೊತ್ತಾಗುತ್ತಿದ್ದಂತೆ ಹಣ ಹಾಗೂ ಆಭರಣ ಕದ್ದು ಜಯ ಅಳಿಯನ ಜೊತೆ ಪರಾರಿಯಾಗಿದ್ಲು. ಈಗ ಆಕೆ ಮಾತ್ರ ವಾಪಸ್ಸಾಗಿದ್ದು ಅಳಿಯ ಬಂದಿಲ್ಲ. ಗಿರೀಶ್ ನಾಪತ್ತೆಯಾದ ಬಗ್ಗೆ ಪೋಷಕರು ಚನ್ನಗಿರಿ ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ್ದಾರೆ. ಇಪ್ಪತ್ತೈದರ ಅಳಿಯನ ಜೊತೆ ಪರಾರಿಯಾಗಿದ್ದ ಐವತ್ತೈದು ವರ್ಷದ ಅತ್ತೆ ಹದಿನೈದು ದಿನಗಳ ಬಳಿಕ ಗಂಡನ ಮನೆಗೆ ವಾಪಸ್ ಬಂದು ಪತಿ ಮತ್ತು ಮಗಳ ಬಳಿ ಹೈಡ್ರಾಮಾ ಮಾಡಿದ ಘಟನೆ ಚನ್ನಗಿರಿ ತಾಲೂಕಿನ ಮುದ್ದೇನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಜಯ ಎಂಬ ಮಹಿಳೆ ಅಳಿಯ ಗಿರೀಶ್ ಜೊತೆಗೆ ಕೆಲ ದಿನಗಳ ಹಿಂದೆ ಪರಾರಿಯಾಗಿದ್ಲು. ಈಗ ಗಂಡನ ಮನೆಗೆ ಬಂದ ಜಯ ಪತಿ ಹಾಗೂ ಮಲಮಗಳ ಜೊತೆ ನಾನು ಗಿರೀಶ್ ಜೊತೆ ಹೋಗಿರಲಿಲ್ಲ ಎಂದು ಗಲಾಟೆಯನ್ನ ಆರಂಭಿಸಿದ್ದಾಳೆ. ರಮೇಶ್ ಅವರ ಎರಡನೇ ಪತ್ನಿ ಜಯ ಹಾಗೂ ಮೊದಲ ಪತ್ನಿಯ ಮಗಳೊಂದಿಗೆ ಮುದ್ದೇನಹಳ್ಳಿಯಲ್ಲಿ ವಾಸವಿದ್ರು. ರಮೇಶ್ ತಮ್ಮ ಮಗಳ ಮದುವೆಯನ್ನ ಇತ್ತೀಚೆಗೆ ತನ್ನ ಸಹೋದರಿಯ ಮಗ ಗಿರೀಶ್ ಜೊತೆ ಮಾಡಿದ್ರು. ಮದುವೆಯಾದ ಹದಿನೈದು ದಿನದಲ್ಲಿ ಜಯ ಹಾಗೂ ಗಿರೀಶ್ ನಡುವೆ ಅಕ್ರಮ ಸಂಬಂಧ ಬೆಳಕಿಗೆ ಬಂದಿತ್ತು. ಮೊಬೈಲ್ನಲ್ಲಿ ಅಶ್ಲೀಲ ಮೆಸೇಜ್ನಿಂದ ಈ ವಿಚಾರ ಬೆಳಕಿಗೆ ಬಂದಿತ್ತು. ವಿಚಾರ ಗೊತ್ತಾಗುತ್ತಿದ್ದಂತೆ ಹಣ ಹಾಗೂ ಆಭರಣ ಕದ್ದು ಜಯ ಅಳಿಯನ ಜೊತೆ ಪರಾರಿಯಾಗಿದ್ಲು. ಈಗ ಆಕೆ ಮಾತ್ರ ವಾಪಸ್ಸಾಗಿದ್ದು ಅಳಿಯ ಬಂದಿಲ್ಲ. ಗಿರೀಶ್ ನಾಪತ್ತೆಯಾದ ಬಗ್ಗೆ ಪೋಷಕರು ಚನ್ನಗಿರಿ ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ್ದಾರೆ. ಇಪ್ಪತ್ತೈದರ ಅಳಿಯನ ಜೊತೆ ಪರಾರಿಯಾಗಿದ್ದ ಐವತ್ತೈದು ವರ್ಷದ ಅತ್ತೆ ಹದಿನೈದು ದಿನಗಳ ಬಳಿಕ ಗಂಡನ ಮನೆಗೆ ವಾಪಸ್ ಬಂದು ಪತಿ ಮತ್ತು ಮಗಳ ಬಳಿ ಹೈಡ್ರಾಮಾ ಮಾಡಿದ ಘಟನೆ ಚನ್ನಗಿರಿ ತಾಲೂಕಿನ ಮುದ್ದೇನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಜಯ ಎಂಬ ಮಹಿಳೆ ಅಳಿಯ ಗಿರೀಶ್ ಜೊತೆಗೆ ಕೆಲ ದಿನಗಳ ಹಿಂದೆ ಪರಾರಿಯಾಗಿದ್ಲು. ಈಗ ಗಂಡನ ಮನೆಗೆ ಬಂದ ಜಯ ಪತಿ ಹಾಗೂ ಮಲಮಗಳ ಜೊತೆ ನಾನು ಗಿರೀಶ್ ಜೊತೆ ಹೋಗಿರಲಿಲ್ಲ ಎಂದು ಗಲಾಟೆಯನ್ನ ಆರಂಭಿಸಿದ್ದಾಳೆ. ರಮೇಶ್ ಅವರ ಎರಡನೇ ಪತ್ನಿ ಜಯ ಹಾಗೂ ಮೊದಲ ಪತ್ನಿಯ ಮಗಳೊಂದಿಗೆ ಮುದ್ದೇನಹಳ್ಳಿಯಲ್ಲಿ ವಾಸವಿದ್ರು. ರಮೇಶ್ ತಮ್ಮ ಮಗಳ ಮದುವೆಯನ್ನ ಇತ್ತೀಚೆಗೆ ತನ್ನ ಸಹೋದರಿಯ ಮಗ ಗಿರೀಶ್ ಜೊತೆ ಮಾಡಿದ್ರು. ಮದುವೆಯಾದ ಹದಿನೈದು ದಿನದಲ್ಲಿ ಜಯ ಹಾಗೂ ಗಿರೀಶ್ ನಡುವೆ ಅಕ್ರಮ ಸಂಬಂಧ ಬೆಳಕಿಗೆ ಬಂದಿತ್ತು. ಮೊಬೈಲ್ನಲ್ಲಿ ಅಶ್ಲೀಲ ಮೆಸೇಜ್ನಿಂದ ಈ ವಿಚಾರ ಬೆಳಕಿಗೆ ಬಂದಿತ್ತು. ವಿಚಾರ ಗೊತ್ತಾಗುತ್ತಿದ್ದಂತೆ ಹಣ ಹಾಗೂ ಆಭರಣ ಕದ್ದು ಜಯ ಅಳಿಯನ ಜೊತೆ ಪರಾರಿಯಾಗಿದ್ಲು. ಈಗ ಆಕೆ ಮಾತ್ರ ವಾಪಸ್ಸಾಗಿದ್ದು ಅಳಿಯ ಬಂದಿಲ್ಲ. ಗಿರೀಶ್ ನಾಪತ್ತೆಯಾದ ಬಗ್ಗೆ ಪೋಷಕರು ಚನ್ನಗಿರಿ ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ್ದಾರೆ.
ಇಪ್ಪತ್ತೈದರ ಅಳಿಯನ ಜೊತೆ ಪರಾರಿಯಾಗಿದ್ದ ಐವತ್ತೈದು ವರ್ಷದ ಅತ್ತೆ ಹದಿನೈದು ದಿನಗಳ ಬಳಿಕ ಗಂಡನ ಮನೆಗೆ ವಾಪಸ್ ಬಂದು ಪತಿ ಮತ್ತು ಮಗಳ ಬಳಿ ಹೈಡ್ರಾಮಾ ಮಾಡಿದ ಘಟನೆ ಚನ್ನಗಿರಿ ತಾಲೂಕಿನ ಮುದ್ದೇನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಜಯ ಎಂಬ ಮಹಿಳೆ ಅಳಿಯ ಗಿರೀಶ್ ಜೊತೆಗೆ ಕೆಲ ದಿನಗಳ ಹಿಂದೆ ಪರಾರಿಯಾಗಿದ್ಲು. ಈಗ ಗಂಡನ ಮನೆಗೆ ಬಂದ ಜಯ ಪತಿ ಹಾಗೂ ಮಲಮಗಳ ಜೊತೆ ನಾನು ಗಿರೀಶ್ ಜೊತೆ ಹೋಗಿರಲಿಲ್ಲ ಎಂದು ಗಲಾಟೆಯನ್ನ ಆರಂಭಿಸಿದ್ದಾಳೆ. ರಮೇಶ್ ಅವರ ಎರಡನೇ ಪತ್ನಿ ಜಯ ಹಾಗೂ ಮೊದಲ ಪತ್ನಿಯ ಮಗಳೊಂದಿಗೆ ಮುದ್ದೇನಹಳ್ಳಿಯಲ್ಲಿ ವಾಸವಿದ್ರು. ರಮೇಶ್ ತಮ್ಮ ಮಗಳ ಮದುವೆಯನ್ನ ಇತ್ತೀಚೆಗೆ ತನ್ನ ಸಹೋದರಿಯ ಮಗ ಗಿರೀಶ್ ಜೊತೆ ಮಾಡಿದ್ರು. ಮದುವೆಯಾದ ಹದಿನೈದು ದಿನದಲ್ಲಿ ಜಯ ಹಾಗೂ ಗಿರೀಶ್ ನಡುವೆ ಅಕ್ರಮ ಸಂಬಂಧ ಬೆಳಕಿಗೆ ಬಂದಿತ್ತು. ಮೊಬೈಲ್ನಲ್ಲಿ ಅಶ್ಲೀಲ ಮೆಸೇಜ್ನಿಂದ ಈ ವಿಚಾರ ಬೆಳಕಿಗೆ ಬಂದಿತ್ತು. ವಿಚಾರ ಗೊತ್ತಾಗುತ್ತಿದ್ದಂತೆ ಹಣ ಹಾಗೂ ಆಭರಣ ಕದ್ದು ಜಯ ಅಳಿಯನ ಜೊತೆ ಪರಾರಿಯಾಗಿದ್ಲು. ಈಗ ಆಕೆ ಮಾತ್ರ ವಾಪಸ್ಸಾಗಿದ್ದು ಅಳಿಯ ಬಂದಿಲ್ಲ. ಗಿರೀಶ್ ನಾಪತ್ತೆಯಾದ ಬಗ್ಗೆ ಪೋಷಕರು ಚನ್ನಗಿರಿ ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ್ದಾರೆ.